Akashvani ಅಂತಾರಾಷ್ಟ್ರೀಯ ಯೋಗ ದಿನದ ಸಂದರ್ಭದಲ್ಲಿ ಸರಣಿ ಕಾರ್ಯಕ್ರಮ ಯೋಗೋತ್ಸವ ಯೋಗೋತ್ಸವ ಯೋಗೋತ್ಸವ.
ಯೋಗೇನ ಚಿತ್ತಸ್ಯ ಪದೇನ ವಾಚಾ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ.
ಪ್ರಾಯೋಜಕರು ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ.
ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರು.
ನಮಸ್ಕಾರ. ಯೋಗಾಭ್ಯಾಸದ ಹಲವಾರು ಪ್ರಯೋಜನಗಳನ್ನು ಉತ್ತೇಜಿಸಲು ವಿಶ್ವದಾದ್ಯಂತ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸುತ್ತಿದ್ದೇವೆ. ಈ ಸಲದ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನದ ಘೋಷವಾಕ್ಯವನ್ನು ಮಹಿಳಾ ಸಬಲೀಕರಣಕ್ಕೆ ಯೋಗ ಅಂತ ವಿಶ್ವಸಂಸ್ಥೆ ಘೋಷಿಸಿದೆ. ದಿನದ ಸ್ವಲ್ಪ ಸಮಯವನ್ನು ಯೋಗಾಭ್ಯಾಸ ಮಾಡಲು ಮೀಸಲಿಡುವ ಸಂಕಲ್ಪವನ್ನು ಇಂದೇ ಮಾಡೋಣ.
ಕೇಳಿ ಸರಣಿ ಕಾರ್ಯಕ್ರಮ ಯೋಗೋತ್ಸವ ಯೋಗೋತ್ಸವ ಯೋಗೋತ್ಸವ.
ಕೇಳುಗರಿಗೆಲ್ಲ ನಮಸ್ಕಾರ. ಯೋಗೋತ್ಸವ ಕಾರ್ಯಕ್ರಮಕ್ಕೆ ಸುಸ್ವಾಗತ. ಕೇಳುಗರೆ, ಈ ವರ್ಷ ಯೋಗ ಮತ್ತೆ ಮಹಿಳಾ ಸಬಲೀಕರಣ ಅನ್ನೋ ವಿಷಯವಾಗಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸಲಾಗ್ತಾ ಇದೆ. ಹಲವಾರು ಕಾರ್ಯಕ್ರಮಗಳನ್ನು ವಿಶ್ವದಾದ್ಯಂತ ನಡೆಸಲಾಗ್ತಾ ಇದೆ. ಭಾರತದಲ್ಲಿ ವಿಶೇಷವಾಗಿ ಯೋಗಕ್ಕೆ ಒತ್ತು ಕೊಟ್ಟು ಹಳ್ಳಿ ಹಳ್ಳಿಗಳಲ್ಲಿಯೂ ಕೂಡ ಯೋಗ ಶಿಬಿರಗಳನ್ನು ಆಯೋಜನೆ ಮಾಡಲಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಜೊತೆಗೆ ಡಾಕ್ಟರ್ ಗಜಾನನ ಹೆಗಡೆಯವರಿದ್ದಾರೆ. ಇವರು ಮೈಸೂರಿನ ಸರ್ಕಾರಿ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆಯ ಪ್ರಾಂಶುಪಾಲರಾಗಿದ್ದಾರೆ. ಹಾಗೆ ಕರ್ನಾಟಕ ರಾಜ್ಯದಲ್ಲಿರುವ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರು ಕೂಡ ಆಗಿದ್ದಾರೆ. ಡಾಕ್ಟರ್ ಗಜಾನನ ಹೆಗಡೆಯವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟರ್ ಗಜಾನನ ಹೆಗಡೆಯವರೇ, ಬಹಳಷ್ಟು ಜನಕ್ಕೆ ಯೋಗದ ಒಂದು ಡೆಫಿನೇಷನ್ನು, ಯೋಗಂ ಸಮತ್ವ ಮುಚ್ಚತೆ ಇಷ್ಟೇ ಗೊತ್ತು. ಎಷ್ಟೆಲ್ಲ ಇದು ವ್ಯಾಪ್ತಿ ಹೊಂದಿದೆ, ವಿಶ್ವವ್ಯಾಪಿಯಾಗಿ ಬೆಳೆದಿದೆ, ಪರಿಚಯ ಮಾಡಿಕೊಡ್ತಾ ಮಹಿಳೆಯರಿಗೆ ಯೋಗದ ಅಗತ್ಯವನ್ನು ಹೇಳಬೇಕಲ್ಲ.
ಯೋಗ ಅನ್ನೋ ಪದ ಸಂಸ್ಕೃತದ ಯುಜ್ ಧಾತುವಿನಿಂದ ಬಂದಂಥ ಪದ. ಯುಜ್ ಧಾತುವಿಗೆ ಕೂಡಿಸು, ಸಂಯೋಜಿಸು, ಬಂಧಿಸು ಹೀಗೆ ಇತ್ಯಾದಿ ವಿಶೇಷವಾದಂಥ ಅರ್ಥವನ್ನು ಹೊಂದಿರುವಂಥ ಪದ. ಆದ್ದರಿಂದ ಯೋಗ ಎಂದರೆ ಆತ್ಮನನ್ನು ಪರಮಾತ್ಮನಲ್ಲಿ ಸಂಯೋಜಿಸುವುದು. ಯೋಗದ ಮೂಲ ಪತಂಜಲಿ ಮಹಾ ಋಷಿಗಳ ಒಂದು ಉದ್ದೇಶ, ಅವರು ಯೋಗವನ್ನು ಕೊಟ್ಟಂತಹ ಒಂದು ಸಮಯ ಇವೆಲ್ಲ ನಾವು ಯೋಚನೆ ಮಾಡಿದಾಗ ಆತ್ಮ ಸಾಕ್ಷಾತ್ಕಾರಕ್ಕೆ ಯೋಗ ಉದ್ಭವ ಆಗಿರೋದು. ಇದು ಕೇವಲ ಆರೋಗ್ಯಕ್ಕಷ್ಟೇ ಅಲ್ಲ. ಇದನ್ನು ಪತಂಜಲಿ ಮಹರ್ಷಿಗಳ ವ್ಯಾಖ್ಯಾನವನ್ನು ನೋಡಿದ್ರೆ ಅದು ಇನ್ನೂ ಆಳವಾಗಿದ್ದಿದ್ದು ನಮಗೆ ಕಂಡುಬರುತ್ತೆ. ಯೋಗ ಚಿತ್ತವೃತ್ತಿ ನಿರೋಧ.
ಹಾಗಿದ್ರೆ ಚಿತ್ತವೃತ್ತಿ ನಿರೋಧ, ಚಿತ್ತ ವೃತ್ತಿ, ಚಿತ್ತ ಅಂದರೆ ಮನಸ್ಸು, ವೃತ್ತಿ ಅಂದರೆ ಕಾಯಕ, ಕೆಲಸ, ವ್ಯಾಪಾರ. ವ್ಯಾಪಾರ ಅಂದರೆ ಬಿಸ್ನೆಸ್ ಅಂತ ಅರ್ಥ ಅಲ್ಲ, ಮನಸ್ಸಿನ ವ್ಯಾಪಾರ.
ಮನಸ್ಸಿನ ವ್ಯಾಪಾರ,
ಸೊ ಚಿತ್ತವೃತ್ತಿ ನಿರೋಧ, ಆ ಚಿತ್ತವೃತ್ತಿಯನ್ನು ನಿಯಂತ್ರಿಸುವುದು ಯೋಗ. ಹಾಗೆ ಚಿತ್ತವೃತ್ತಿಗಳು ಯಾವುದು ಅಂತ ಹೇಳಬೇಕಾದ್ರೆ ನಮ್ಮ ಶಾಸ್ತ್ರದಲ್ಲಿ ನಾವು ನೋಡ್ಬೋದು, ಪ್ರಮಾಣ, ವಿಕಲ್ಪ, ವಿಪರ್ಯಯ, ಸ್ಮೃತಿ, ನಿದ್ರ, ಇದು ಐದನ್ನು ಚಿತ್ತವೃತ್ತಿ ಅಂತ ಪ್ರಭೇದವನ್ನು ಮಾಡಲಾಗಿದೆ. ಹಾಗಿದ್ರೆ ಈ ಪ್ರಮಾಣ ಅಂದರೆ ಏನು? ಪ್ರಮಾಣ ಅಂದರೆ ಪರಾಂಬರಿಸುವುದು, ಅಂದರೆ ಪ್ರೂಫ್. ಯಾವುದೇ ವಿಷಯಕ್ಕೊಂದು ಆಧಾರ ಅಂತ ಬೇಕು, ಏಕಾಏಕಿ ಒಪ್ಕೊಳ್ಳೋದಿಲ್ಲ. ಆ ವಿಷಯಗಳಿಗೆ ಆಧಾರವಾಗಿರುವಂಥದ್ದು ಯಾವುದು? ಅದು ಪ್ರಮಾಣ. ವಿಕಲ್ಪ, ವಿಕಲ್ಪ ಅಂದರೆ ಕಲ್ಪನೆ. ಇದು ಏನೇನೋ ಊಹಿಸೋದಂತ ಅರ್ಥ ಅಲ್ಲ, ಮನಸ್ಸು ಊಹಿಸಬಹುದು, ಆದರೆ ಒಂದು ಆಧಾರದ ಮೇಲೆ ಊಹಿಸುವುದು. ಇನ್ನು ವಿಪರ್ಯಯ, ಇದು ಮನಸ್ಸಿನ ಒಂದು ವೃತ್ತಿನೇ, ಅಂದರೆ ತಪ್ಪಾಗ್ರಹಿಸೋದು. ಇನ್ನೊಂದು ಸ್ಮೃತಿ, ಸ್ಮೃತಿ ಅಂದರೆ ಸ್ಮರಣೆ. ಇದು ನಮಗೆಲ್ಲರಿಗೂ ಗೊತ್ತಿದೆ. ನಾವು ಹಿಂದಾದಂಥ ಘಟನೆಗಳನ್ನು ಅಥವಾ ಹಿಂದೆ ಓದಿದ್ದನ್ನು ಪುನರ್ ಮನನ ಮಾಡಿಕೊಳ್ಳುವಂಥದ್ದು ಮತ್ತು ಅದನ್ನು ಸ್ಮರಿಸುವಂಥದ್ದು, ರೀಕಲೆಕ್ಟ್ ಮಾಡೋದು.
ಮೆಮೊರಿ.
ಇನ್ನು ನಿದ್ರಾ, ಇಲ್ಲಿ ನಿದ್ರಾ ಅಂದರೆ ವಿಚಾರ ಮತ್ತು ಅನುಭವಗಳಿಲ್ಲದ ಎಚ್ಚರ ಸ್ಥಿತಿ. ಇದು ಎಚ್ಚರ ಸ್ಥಿತಿನೇ. ನಿದ್ರಾ ಅಂದರೆ ನಾವು ಮಾಡುವಂಥ ಸ್ಲೀಪಿಂಗ್ ಅಲ್ಲ ಇದು. ಆದರೆ ನಾವು ನಿದ್ರೆ ಮಾಡದಂತೆ ಇರ್ತೀವಿ, ಅಂದರೆ ನಮ್ಮ ಮನಸ್ಸು ಮತ್ತು ಇಂದ್ರಿಯಗಳು ಯಾವುದೇ ಥರದ ಚಟುವಟಿಕೆಯಲ್ಲಿ ತೊಡಗಿರದೇ ಇರುವಂಥದ್ದು, ಅದು ನಿದ್ರೆ. ಈ ಎಲ್ಲ ವೃತ್ತಿಗಳನ್ನು, ಈ ಮನಸ್ಸಿನ ವ್ಯಾಪಾರಗಳನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳುವಂಥದ್ದು, ಈ ಎಲ್ಲ ವೃತ್ತಿಗಳಿಗೆ ಒಂದು ಕಡಿವಾಣ ಹಾಕುವಂಥದ್ದು ಮತ್ತು ಸರಿಯಾಗಿ ಯೋಜಿಸುವುದು.
ಇದು ಮಹಿಳೆಯರಿಗೆ ಇವತ್ತು ಹೆಚ್ಚಿನ ಒತ್ತು ಕೊಟ್ಟು ಬಳಸಲಾಗ್ತಾ ಇರುವಂಥ ಒಂದು ಘೋಷವಾಕ್ಯ ಇರೋದು ಯೋಗ ಮತ್ತು ಮಹಿಳಾ ಸಬಲೀಕರಣ. ಈ ಹಿನ್ನೆಲೆಯಲ್ಲಿ ಮಹಿಳೆಯರಿಗೆ ಎಷ್ಟು ಮುಖ್ಯ ಇದು ಅಂತ
ನಾವು ಯೋಗವನ್ನು ಆರೋಗ್ಯಶಾಸ್ತ್ರಕ್ಕೂ ಸಾಮಾಜಿಕ ಸ್ಥಿತಿಗತಿಗಳಿಗೂ ಅದರ ದೃಷ್ಟಿಯಲ್ಲಿ ನೋಡಿದಾಗ ಯೋಗವನ್ನು ಪುರುಷರು ಮಹಿಳೆಯರು ಎಲ್ಲರೂ ಮಾಡಲೇಬೇಕು. ಆದರೆ ಮಹಿಳೆಯರಿಗೋಸ್ಕರ, ಮಹಿಳಾ ಸಬಲೀಕರಣಕ್ಕೋಸ್ಕರ ಯೋಗ ಅನ್ನೋದನ್ನು ನಾವು ಯಾಕೆ ಇವತ್ತು ಪ್ರಸ್ತುತಪಡಿಸ್ತಾ ಇದ್ದೇವೆ ಅಂದರೆ, ಇವತ್ತು ಮಹಿಳೆ ಪುರುಷನಿಗೆ ಸಮಾನವಾಗಿ ತನ್ನ ಸಾಮರ್ಥ್ಯವನ್ನು, ತನ್ನ ಕೆಲಸವನ್ನು ಮಾಡಿ ತೋರಿಸ್ತಾ ಇದ್ದಾಳೆ. ಹಾಗೇನೆ ಮಹಿಳೆಗೆ ಮಹಿಳೆಯದ್ದೇ ಆದಂಥ ಸಮಸ್ಯೆಗಳು ಕೂಡ ಪ್ರತ್ಯೇಕವಾಗಿರೋದ್ರಿಂದ, ಅಂದರೆ ಗರ್ಭಾಶಯ, ಸ್ತನ, ಎಕ್ಸ್ಟ್ರಾ ಆರ್ಗನ್ಗಳು, ಎಕ್ಸ್ಟ್ರಾ ಅವಯವ, ಪುರುಷರಿಗಿಂತ ವಿಭಿನ್ನವಾಗಿರುವಂತಹ ಅವಯವಗಳ ಪರಿಣಾಮದಿಂದಾಗಿ ಮಹಿಳೆಯರಿಗೆ ಬೇರೆ ಬೇರೆ ಕಾಯಿಲೆಗಳು ಕೂಡ, ಗರ್ಭಾಶಯ ಸಂಬಂಧಿ ಕಾಯಿಲೆಗಳು ಹಾಗೂ ಸ್ತನ ಸಂಬಂಧಿ ಕಾಯಿಲೆಗಳು ಮಹಿಳೆಯರಲ್ಲಿ ಜಾಸ್ತಿ ಕಂಡುಬರೋದ್ರಿಂದ, ಅಷ್ಟೇ ಅಲ್ಲದೇ ಮಹಿಳೆ ಒಂದು ಕುಟುಂಬದ ಜವಾಬ್ದಾರಿಯಲ್ಲಿ ಪುರುಷನಿಗಿಂತ ಹೆಚ್ಚಿನ ಭಾರವನ್ನು ಹೊರ್ತಾಳೆ. ಆದ್ದರಿಂದ ಆ ಒತ್ತಡವನ್ನು ಮತ್ತು ಆ ಜವಾಬ್ದಾರಿಯನ್ನು ನಿರ್ವಹಿಸೋಕ್ಕೋಸ್ಕರ ಮಹಿಳೆಯರು ಯೋಗವನ್ನು ಹೆಚ್ಚು ಆಚರಣೆ ಮಾಡುವಂತ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ, ಮಹಿಳಾ ಸಬಲೀಕರಣಕ್ಕೋಸ್ಕರ ಯೋಗ ಅನ್ನೋದನ್ನು ಈ ವರ್ಷ ನಮ್ಮ ಸರ್ಕಾರ ತೆಗೆದುಕೊಂಡಿದೆ ಅಂತ ನಾನು ಅಂದ್ಕೊಳ್ತೇನೆ.
ಈ ಬಾರಿ. ಇನ್ನು ಡಾಕ್ಟರ್ ಗಜಾನನ ಹೆಗಡೆ ಅವರೇ, ಬಹಳಷ್ಟು ಜನಕ್ಕೆ ಅಷ್ಟಾಂಗ ಯೋಗದ ಕಲ್ಪನೆ ಇದೇ ಆದ್ರೂ ಅಂತಾರಾಷ್ಟ್ರೀಯ ಯೋಗ ದಿನದ ಸಂದರ್ಭದಲ್ಲಿ ಹಲವಾರು ಕಡೆ ಏನು ಪ್ರದರ್ಶನಗಳನ್ನು ಏರ್ಪಡಿಸಿರ್ತಾರೆ. ಅಲ್ಲಿ ಅವರು ಯೋಗದ ಆಸನಗಳನ್ನೇ ಒಂದಷ್ಟು ಪ್ರದರ್ಶನ ಮಾಡ್ತಿರ್ತಾರೆ. ಇಷ್ಟಕ್ಕೆ ಸೀಮಿತ ಮಾಡಬಾರದು. ಇದು ಮನೋವ್ಯಾಪಾರಕ್ಕೂ ಸಂಬಂಧಪಟ್ಟಿರುವಂಥದ್ದು. ಮಾನಸಿಕವಾಗಿ ದೃಢವಾಗಿರಬೇಕು ಅಂತ ಹೇಳಿದ್ರೆ ನಾವು ಯೋಗವನ್ನು ಎಲ್ಲ ರೀತಿಯ ಅಷ್ಟಾಂಗ ಮಾರ್ಗವನ್ನು ಇಲ್ಲಿ ಅನುಸರಿಸಬೇಕಾಗತ್ತೆ ಅಂತದ್ದು.
ಖಂಡಿತವಾಗಿಯೂ ಯೋಗವನ್ನು ಕೇವಲ ಆಸನ ಪ್ರಾಣಾಯಾಮಗಳಿಗೆ ಸೀಮಿತಗೊಳಿಸಿದರೆ ನಮ್ಮ ಉದ್ದೇಶ ಈಡೇರೋದಿಲ್ಲ. ಅಷ್ಟಾಂಗ ಯೋಗ ಅನ್ನೋದೇ ಯೋಗ ಸಿದ್ಧಿಗೋಸ್ಕರ ಇರುವಂಥ ಸಾಧನಗಳು. ಈ ಎಂಟು ಸಾಧನಗಳನ್ನು ನಾವು ಅಷ್ಟಾಂಗ ಯೋಗ ಅಂತ ಕರಿತೇವೆ. ಆ ಎಂಟು ಸಾಧನಗಳಲ್ಲಿ ನಾವು ಒಂದೊಂದೇ ಯೋಚನೆ ಮಾಡ್ತಾ ಹೋದರೆ, ಮೊದಲನೇದು ಯಮ. ಯಮ ಅಂದರೆ ರೀತಿ ನೀತಿಗಳು, ಸೋಷಿಯಲ್ ಆ್ಯಂಡ್ ಪರ್ಸನಲ್ ಪ್ರಿನ್ಸಿಪಲ್ಸ್. ಒಂದು ರೀತಿ ನೀತಿ, ಕಟ್ಟುಪಾಡುಗಳು. ಇದು ಕಟ್ಟುಪಾಡುಗಳು ಅಂದರೆ ಒಬ್ಬ ಸಾಮಾಜಿಕವಾಗಿ ಮತ್ತು ವೈಯಕ್ತಿಕವಾಗಿ ಅವನ ಏಳಿಗೆಗೆ ಬೇಕಾದಂಥ ರೀತಿ ನೀತಿಗಳು, ಅದನ್ನು ಯಮ. ನಿಯಮ, ಶಿಸ್ತಿನಿಂದ ಆ ಕಟ್ಟುಪಾಡುಗಳನ್ನು ಆಚರಣೆ ಮಾಡುವಂಥದ್ದು, ಅದನ್ನು ನಾವು ಎಕ್ಸಿಕ್ಯೂಟ್ ಮಾಡೋದು. ಅದಕ್ಕೆ ಶಿಸ್ತಿನಿಂದ ಆತ್ಮಶುದ್ಧೀಕರಣ ಅಂತ ಯೋಗಶಾಸ್ತ್ರದಲ್ಲಿ ಹೇಳಿದೆ. ಇದನ್ನೇ ನಾವು ಡಿಸಿಪ್ಲಿನ್ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಯಮ ನಿಯಮಗಳು ಮೊರಾಲಿಸ್ಟಿಕ್ ಆ್ಯಂಡ್ ಎಥಿಕಲ್ ಪ್ರಾಕ್ಟೀಸಸ್ ಅಂತ ನಾವು ಹೇಳ್ಬೋದು. ಇನ್ನು ಮೂರನೇದು ಆಸನ. ಇದು ನಮಗೆಲ್ಲರಿಗೂ ಸಾರ್ವತ್ರಿಕವಾಗಿ ಗೊತ್ತಾಗ್ಬಿಟ್ಟಿದೆ ಇದು ಆಸನ ಅಂದರೆ ಏನು ಅಂತ. ಈ ಆಸನ ಶಿಸ್ತುಬದ್ಧವಾದಂಥ ಶಾರೀರಿಕ ಭಂಗಿಗಳು ಅಥವಾ ಚಲನವಲನಗಳು, ಇದನ್ನೇ ನಾವು ಫಿಸಿಕಲ್ ಎಕ್ಸರ್ಸೈಸ್. ಆದರೆ ಇಲ್ಲೂ ಕೂಡ ವಿಶೇಷತೆ ಇದೆ. ಈ ಆಸನಗಳಲ್ಲೂ ಕೂಡ ನಾವು ಆಸನಗಳು ಮತ್ತು ವ್ಯಾಯಾಮ ಇವುಗಳಲ್ಲಿರುವಂಥ ವ್ಯತ್ಯಾಸವೇನು ಅಂತ ನಾವು ಯೋಚನೆ ಮಾಡ್ತಾ ಹೋದಾಗ ಆಸನಗಳು ಬಹಳ ಮಹತ್ವವಾದಂಥ ಸ್ಥಾನವನ್ನು ಪಡೆಯುತ್ತೆ. ಒಂದು ಆಸನವನ್ನು ಮಾಡಬೇಕಾದ್ರೆ ನಮ್ಮ ಶ್ವಾಸೋಚ್ಛ್ವಾಸ, ಉಸಿರಾಟದ ಜೊತೆಗೆ ನಿಯತವಾದಂತಹ ಒಂದು ಸಂಬಂಧ ಇರುತ್ತೆ. ಉಸಿರಾಟವನ್ನು ಹೊರತುಪಡಿಸಿ ನಾವು ಆಸನವನ್ನು ಮಾಡೋದಿಲ್ಲ. ಪ್ರತಿ ಆಸನದಲ್ಲೂ ಕೂಡ ಉಸಿರು ಯಾವಾಗ ತೆಗೆದುಕೊಳ್ಬೇಕು, ಯಾವಾಗ ಬಿಡಬೇಕು, ಆಮೇಲೆ ವಿಶ್ರಾಂತವಾಗಿ ಎಷ್ಟು ಹೊತ್ತು ಉಸಿರಾಟವನ್ನು ಮಾಡಬೇಕು ಅನ್ನೋದು ಕೂಡ ಪ್ರತಿ ಆಸನಕ್ಕೂ ಕೂಡ ಅದು ನಿರ್ದೇಶನ ಇದೆ. ಇನ್ನು ಅದೇ ವ್ಯಾಯಾಮದಲ್ಲಿ ಈ ಉಸಿರಾಟದ ಜೊತೆಗೆ ಯಾವುದೇ ರೀತಿಯಾದಂಥ ನಿರ್ಬಂಧ ವ್ಯಾಯಾಮದಲ್ಲಿ ಕಾಣೋದಿಲ್ಲ. ಮತ್ತು ಆಸನ ರಿಲ್ಯಾಕ್ಸೇಷನ್, ಆದರೆ ವ್ಯಾಯಾಮ ಫೆಟಿಗ್, ಆಯಾಸವನ್ನು ಮಾಡುತ್ತೆ. ಇನ್ನು ಪ್ರಾಣಾಯಾಮಕ್ಕೆ ಬರೋಣ. ಪ್ರಾಣಾಯಾಮ ಅಂದರೆ ಕ್ರಮಬದ್ಧವಾದ ಶಿಸ್ತುಬದ್ಧವಾದ ಶ್ವಾಸೋಚ್ಛ್ವಾಸ ಪ್ರಕ್ರಿಯೆ. ಇದನ್ನು ಎನರ್ಜಿ ಥ್ರೂ ಬ್ರೀದಿಂಗ್ ಅಂತ ನಾವು ಹೇಳ್ಬೋದು. ನಮ್ಮ ಶರೀರದಲ್ಲಿ ಪ್ರಾಣಶಕ್ತಿ ಹೆಚ್ಚಿಗೆ ಮಾಡುವಂಥದ್ದು ಈ ಪ್ರಾಣಾಯಾಮ, ಎನರ್ಜೈಸ್ ಮಾಡುವಂಥದ್ದು ಪ್ರಾಣಾಯಾಮ. ಇನ್ನು ಐದನೇದಾಗಿ ಪ್ರತ್ಯಾಹಾರ, ಇಂದ್ರಿಯಗಳನ್ನು ವಿಷಯಗಳಿಂದ ಮುಕ್ತಗೊಳಿಸುವುದು ಪ್ರತ್ಯಾಹಾರ. ಅಂದರೆ ವಿತ್ಡ್ರಾವಲ್ ಆಫ್ ಸೆನ್ಸಸ್. ಅಂದರೆ ಈ ಜ್ಞಾನೇಂದ್ರಿಯ, ಕರ್ಮೇಂದ್ರಿಯ ಮತ್ತು ಮನಸ್ಸು ಕೂಡ ಒಂದು ಇಂದ್ರಿಯ. ಈ ಇಂದ್ರಿಯಗಳ ವ್ಯಾಪಾರಗಳನ್ನು ಹತೋಟಿಯಲ್ಲಿಟ್ಕೊಳ್ಳೋದು, ಇಂದ್ರಿಯ ವ್ಯಾಪಾರಗಳನ್ನು ಸ್ವೇಚ್ಛೆಯಾಗಿ ಬಿಡದೇ ಇರೋದು, ಹಾಗೂ ಯಾವುದು ಅಗತ್ಯ ಇಲ್ಲ ಅದನ್ನು ಹಿಂದಕ್ಕೆ ಪಡೆಯೋದು, ಇದು ಪ್ರತ್ಯಾಹಾರ ಪ್ರಕ್ರಿಯೆ ಅಂತ.
ವಿಡ್ರಾ ಮಾಡುವಂಥದ್ದು
ಇನ್ನು ಆರನೇದು ಧಾರಣ, ಮನಸ್ಸನ್ನು ಏಕಾಗ್ರತೆಗೊಳಿಸುವುದು. ಇದನ್ನು ನಾವು ಕಾನ್ಸಂಟ್ರೇಷನ್, ಸಮಚಿತ್ತವಾಗಿ ನಮ್ಮ ಮನಸ್ಸನ್ನು ಒಂದು ಧನಾತ್ಮಕವಾದಂಥ ವಿಷಯದ ಮೇಲೆ ಏಕಾಗ್ರೀಕರಣ ಮಾಡ್ತಾ ಹೋದರೆ ಅದು ಧಾರಣ ಆಗತ್ತೆ. ಇನ್ನು ಏಳನೇದು ಧ್ಯಾನ. ಆ ಏಕಾಗ್ರಗೊಳಿಸಿದಂಥ ವಸ್ತುವಿನ ಮೇಲೆ ನಾವು ನಿರಂತರವಾಗಿ ಜಪ ಮಾಡೋದು, ನಿರಂತರವಾಗಿ ಅದನ್ನೇ ಕುರಿತು ಯೋಚಿಸ್ತಾ ಇರುವಂಥದ್ದು, ಅದು ಧ್ಯಾನ.
ಕುರಿತು ಯೋಚಿಸ್ತಕ್ಕಂಥದ್ದು,
ಇದನ್ನೇ ನಾವು ಮೆಡಿಟೇಷನ್ ಅಂತ ಹೇಳ್ತೇವೆ. ಇನ್ನು ಎಂಟನೇದು ಕೊನೆ ಅವಸ್ಥೆ ಈ ಯೋಗ ಸಾಧನ ಸಮಾಧಿ. ಇದು ನಮ್ಮ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದ ಮಾತಿನ ಒಂದು ಸ್ಥಿತಿಗೆ ತಲುಪುವಂಥ ಅವಸ್ಥೆ. ನೋವು ಮತ್ತು ದುಃಖಗಳ ಸ್ಪರ್ಶದಿಂದ ಬಿಡುಗಡೆ ಹೊಂದಿದ ಸ್ಥಿತಿ. ಈ ಸಮಾಧಿ ಸ್ಥಿತಿಗೆ ಹೋದವನಿಗೆ ಯಾವುದು ನೋವು, ಸುಖ, ದುಃಖ, ಸ್ಪರ್ಶ, ಯಾವುದು ಇಂದ್ರಿಯ ವ್ಯಾಪಾರಗಳು ಗಣನೆಗೆ ಬರೋದಿಲ್ಲ, ಅನುಭವವೇ ಬರೋದಿಲ್ಲ. ಆ ಒಂದು ಸ್ಥಿತಿಯಲ್ಲಿ ಸ್ಥಿತಪ್ರಜ್ಞ ಸ್ಥಿತಿಗೆ ಹೋಗಿ ಅವನು ಮುಟ್ಟಿರ್ತಾನೆ.
ಸ್ಥಿತಪ್ರಜ್ಞ.
ಈ ಅಷ್ಟಾಂಗಗಳನ್ನು ನಾವು ಯೋಗ ಅಂತ ಹೇಳ್ತೀವಿ. ಹಾಗಾಗಿ ಯಾವುದೇ ಯೋಗ ಒಂದು ಸಾಮಾಜಿಕ ಸ್ವಾಸ್ಥ್ಯ, ವೈಯಕ್ತಿಕ ಸ್ವಾಸ್ಥ್ಯ ಇವೆರಡನ್ನ ನಾವು ಸರಿಯಾಗಿ ನೋಡ್ಕೊಳ್ಬೇಕು ಅಂತ ಯೋಚನೆ ಮಾಡಿದಾಗ ಯಮ ನಿಯಮ ಮತ್ತು ಪ್ರತ್ಯಾಹಾರಗಳನ್ನು ಬಿಟ್ಟು ಬರೇ ಆಸನ ಅಥವಾ ಧಾರಣಾ ಧ್ಯಾನದಿಂದ ನಾವು ನಮ್ಮ ನಿರೀಕ್ಷಿತ ಯೋಗ ಫಲವನ್ನು ಪಡೆಯೋಕೆ ಸಾಧ್ಯ ಇಲ್ಲ. ಆದ್ದರಿಂದ ವಿಶೇಷವಾಗಿ ಈ ಅಷ್ಟಾಂಗ ಯೋಗ ನಮ್ಮ ಆತ್ಮನಿಗೆ ಇರುವಂಥ ಪಂಚಕೋಶಗಳನ್ನೇ ಅದು ಉದ್ದೇಶಿಸಿ ಅದಕ್ಕೆ ಚಿಕಿತ್ಸೆ ಕೊಡುವ ರೀತಿಯಲ್ಲೇ ಅಷ್ಟಾಂಗ ಯೋಗ ಇರುವಂಥದ್ದು.
ಇಲ್ಲಿ ಪೋಷಣೆಯೂ ಮಾಡಬೇಕು, ಚಿಕಿತ್ಸೆಯೂ ಆಗಬೇಕು,
ಚಿಕಿತ್ಸೆನೂ ಆಗಬೇಕು, ಪೋಷಣೆನೂ ಆಗಬೇಕು, ಅಥವಾ ಆರೋಗ್ಯವಂತರಿದ್ದರೆ ಅದರ ಎನರ್ಜೈಸ್ ಅಥವಾ ಅದರ ಶಕ್ತಿಯನ್ನು ಇನ್ನಷ್ಟು ಉದ್ದೀಪನಗೊಳಿಸಬೇಕು.
ಎನರ್ಜೈಸ್ ಆಗಬೇಕು.
ಅದೇ ಉದ್ದೇಶದಿಂದ ಅಷ್ಟಾಂಗ ಯೋಗ ಇರುವಂತಹದ್ದು. ಹಾಗಾಗಿ ನಾವು ಕೇವಲ ಆಸನ ಪ್ರಾಣಾಯಾಮಗಳಿಗಷ್ಟೇ ಸೀಮಿತಗೊಳಿಸದೆ ಮನೋವ್ಯಾಪಾರಗಳನ್ನು ನಿಯಂತ್ರಿಸುವಂಥ, ಇಂದ್ರಿಯ ವ್ಯಾಪಾರಗಳನ್ನು ನಿಯಂತ್ರಿಸುವಂಥ ಯಮ ನಿಯಮ ಪ್ರತ್ಯಾಹಾರ ಕ್ರಮಗಳಿಗೆ ಇನ್ನೂ ವಿಶೇಷ ಆಸಕ್ತಿಯನ್ನು, ಗಮನವನ್ನು ಕೊಡುವುದು ಅವಶ್ಯಕತೆ ಇದೆ ಅನ್ನೋದು ನನ್ನ ಅಭಿಪ್ರಾಯ.
ಇನ್ನು ಈ ಬಾರಿ ಯೋಗೋತ್ಸವ ಅಂತ ಹೇಳಿ ನಿನ್ನ ಆಚರಿಸ್ತಾ ಇದ್ದಾರೆ, ಅದು ಉತ್ಸವದ ರೀತಿಯಲ್ಲಿ ಜನಕ್ಕೆ ತಲುಪಲಿ, ಮಾಹಿತಿ ಹೋಗಲಿ ಅಂತಕ್ಕಂಥದ್ದು, ಅದ್ರ ಬಗ್ಗೆ ಒಂದು ಮಾತು ಹೇಳ್ಬೋದು.
ಈ ಸಲ ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ನಿಮಿತ್ತವಾಗಿ ಜೂನ್ ಹತ್ತರಿಂದ ಜೂನ್ ಇಪ್ಪತ್ತೊಂದರವರೆಗೂ ಕೂಡ ನಾವು ಯೋಗೋತ್ಸವವನ್ನು ಆಚರಣೆ ಮಾಡಬೇಕು ಅನ್ನೋದು ನಮ್ಮ ಕರ್ನಾಟಕ ಸರ್ಕಾರ ಮತ್ತು ನಮ್ಮ ಆಯುಷ್ ಕಮಿಷನರ್ ಅವರ ಒಂದು ನಿರ್ದೇಶನದಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಇದು ಯೋಗೋತ್ಸವ ಯಾಕಾಗಿ ಈ ಥರದ ಒಂದು ಕಲ್ಪನೆಯನ್ನು ಮಾಡಿಕೊಂಡ್ವಿ ನಾವು, ಅಥವಾ ಯಾಕಾಗಿ ಇದನ್ನು ಆಚರಣೆ ಮಾಡಬೇಕು ಅಂತ ಯೋಚನೆ ಮಾಡಿದಾಗ, ನಾವು ಯೋಗ ಮಾಡುವ ಒಂದು ಕಮ್ಯುನಿಟಿಗೆ ಹೋಗಿ ರೀಚ್ ಆಗೋದೇನೂ ಅರ್ಥ ಇಲ್ಲ. ಯಾರೂ ತಮ್ಮ ಜೀವನದಲ್ಲಿ ಯೋಗವನ್ನು ಆಚರಣೆ ಮಾಡ್ತಾ ಇಲ್ಲ, ಯಾರೂ ಯೋಗದ ಬಗ್ಗೆ ಹೆಚ್ಚಿಗೆ ಕಲ್ಪನೆ ಇಲ್ಲ, ಅಂಥದ್ದು ಸಂಖ್ಯೆ ತುಂಬ ತುಂಬ ಇದೆ. ಯೋಗವನ್ನು ಆಚರಣೆ ಮಾಡುವವರ ಸಂಖ್ಯೆ ಬಹಳ ಕಡಿಮೆ ಇದೆ. ಹಾಗಾಗಿ ನಾವು ಹೆಚ್ಚು ಹೆಚ್ಚು ಅದರ್ then yoga family ಅವ್ರನ್ನ ರೀಚ್ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಈ ಸಲ ಯೋಗೋತ್ಸವ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರನೇ ನಾವು ಈ ಸಲ ಸಮಾಜ ಕಲ್ಯಾಣ ಇಲಾಖೆ, ಆಮೇಲೆ ವಿಶ್ವವಿದ್ಯಾಲಯಗಳು, ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್, ಆಮೇಲೆ ಅಪಾರ್ಟ್ಮೆಂಟ್ಗಳು, ಹೀಗೆ ವಿವಿಧ ಸ್ತರದಲ್ಲಿ ಸಮಾಜದಲ್ಲಿ ಇರುವಂತಹ ವ್ಯವಸ್ಥೆಗಳು ಮತ್ತು ಸಂಘಟನೆಗಳನ್ನು ನಾವು ತಲುಪಿ ಅವರಿಗೆ ಯೋಗದ ಬಗ್ಗೆ ಅರಿವು ಮೂಡಿಸಬೇಕು ಹಾಗೂ ಅವರಿಗೆ ಯೋಗವನ್ನು ಹೇಳ್ಕೊಡ್ಬೇಕು ಅಂತ ಈ ಯೋಗೋತ್ಸವ ಅನ್ನೋ ಹೆಸರಿನಲ್ಲಿ ಕಾರ್ಯಕ್ರಮವನ್ನು ನಾವು ಈ ಸಲ ಹಮ್ಮಿಕೊಂಡಿದ್ದೇವೆ.
ತುಂಬ ಧನ್ಯವಾದಗಳು ಡಾಕ್ಟರ್ ಗಜಾನನ ಹೆಗಡೆ ಅವರೇ, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದೀರಿ. ಯೋಗವನ್ನು ಉತ್ಸವದ ರೀತಿಯಲ್ಲಿ ಆಚರಿಸಿ ಜನಸಾಮಾನ್ಯರಿಗೆ ತಲುಪಿಸುವಲ್ಲಿ ಎಲ್ಲ ಇಲಾಖೆಗಳು ಕೈ ಜೋಡಿಸ್ತಾ ಇದ್ದಾವೆ ಅನ್ನೋದೊಂದು ಸಂತೋಷದ ಸಂಗತಿ. ಇಷ್ಟೆಲ್ಲ ಮಾಹಿತಿ ನೀಡಿದ ನಮಗೆ ನಮ್ಮೆಲ್ಲ ಕೇಳುಗರ ಪರವಾಗಿ ತುಂಬ ಹೃದಯ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಯೋಗೋತ್ಸವ ಅಂತಾರಾಷ್ಟ್ರೀಯ ಯೋಗ ದಿನದ ಸಂದರ್ಭದ ಸರಣಿಯಲ್ಲಿ ಇದುವರೆಗೆ
ಮೈಸೂರಿನ ಸರ್ಕಾರಿ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವೈದ್ಯಕೀಯ ಮಹಾವಿದ್ಯಾಲಯದ ಪ್ರಾಂಶುಪಾಲರು ಹಾಗೂ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರಾದ ಡಾಕ್ಟರ್ ಗಜಾನನ ಹೆಗಡೆ ಅವರೊಂದಿಗೆ ಮಾತುಕತೆ ಕೇಳಿದಿರಿ. ಇವರೊಂದಿಗೆ ಭಾಗವಹಿಸಿದ್ದವರು ಬೇದ್ರೆ ಮಂಜುನಾಥ್. ನಿರ್ಮಾಣ ಸಹಕಾರ ತೇಜಸ್ವಿನಿ ಗಿರೀಶ್.
ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿಃ.
ಈ ಸರಣಿಯ ಪ್ರಾಯೋಜಕರು ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ಮೈಸೂರು ಕೇಂದ್ರದ ಕೊಡುಗೆ.